ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ NMK ಸಂಸ್ಥೆ ವತಿಯಿಂದ ಸುವರ್ಣ ಕರ್ನಾಟಕ ಸಂಭ್ರಮ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಶ್ರೀ NM Halaswamy ಅಧ್ಯಕ್ಷರು, ಯಶಸ್ವಿ ಸಂಘ ರಿಜಿಸ್ಟರ್ಡ್ ಜಗಳೂರು ಇವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಬಿ ದೇವೇಂದ್ರಪ್ಪ, ಮಾನ್ಯ ಶಾಸಕರು, ಜಗಳೂರು ವಿಧಾನಸಭಾ ಕ್ಷೇತ್ರ. ಅತಿಥಿಗಳಾಗಿ ಡಾಕ್ಟರ್ ಕುಮಾರ್ H MA PhD, Kannada ಸಹಾಯಕ ಪ್ರಾಧ್ಯಾಪಕರು, ಶ್ರೀಮತಿ ಯಶೋದಮ್ಮ ಬೋರಪ್ಪ ಮಹಿಳಾ ಪ್ರಥಮ ದರ್ಜೆ ಕಾಲೇಜ್ ಚಿತ್ರದುರ್ಗ. ಶ್ರೀ NM Lokesh MSc, ಕಾರ್ಯದರ್ಶಿಗಳು, NMK ಶಿಕ್ಷಣ ಸಂಸ್ಥೆ ಜಗಳೂರು. Doctor NB Gatti MSc PhD, assistant professor, ಸ್ನಾತಕೋತ್ತರ ಕೇಂದ್ರ, ದಾವಣಗೆರೆ ವಿಶ್ವವಿದ್ಯಾನಿಲಯ ಚಿತ್ರದುರ್ಗ. ಶ್ರೀ KB Ravindra MSc MPhil, ಸಹಾಯಕ ಪ್ರಾಧ್ಯಾಪಕರು, CS ವಿಭಾಗ, beats high tech college Chitradurga. Anita Lokesh, NMK ಶಾಲೆಯ ವ್ಯವಸ್ಥಾಪಕರು, ಜಗಳೂರು. ಈ ಸಂದರ್ಭದಲ್ಲಿ NMK ಶಾಲೆ ಸಿಬ್ಬಂದಿ ವರ್ಗ, ಪೋಷಕರು, ಮಕ್ಕಳು ಹಾಗೂ ಶ್ರೀಕೃಷ್ಣ ಮತ್ತು ತಂಡ ಬೆಂಗಳೂರು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. NMK ಶಾಲೆಯ ಕಾರ್ಯದರ್ಶಿಗಳಾದ MN Lokesh ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಅಲ್ಲ, ಶಿಕ್ಷಣ ಅಂತ ಹೇಳಿದ್ರೆ ಬಹಳ ಜನ ಏನ್ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಸ್ಕೂಲ್ ರೂಮ್ ಒಳಗಡೆ ಓದ್ಕೊಂಡು ಮಾರ್ಕ್ಸ್ ತಕೊಂಡು ಹೋದ್ರೆ ಅದು ಶಿಕ್ಷಣ ಅಂತ ಅನ್ಕೊಂಡಿದ್ದಾರೆ. ಶಿಕ್ಷಣ ಅಂತ ಹೇಳಿದ್ರೆ ಎಲ್ಲಾ ರೀತಿಯಿಂದಲೂ ಮನುಷ್ಯತ್ವವನ್ನ ಪಡ್ಕೊಂಡು ಮಾನವನಾಗಿ ಉತ್ತಮ ಭಾರತೀಯನಾಗಿ ಬೆಳೀತಕ್ಕಂಥದ್ದು, ಅದನ್ನೆಲ್ಲ ಕೊಡ್ತಕ್ಕಂಥದ್ದು, ಅದನ್ನೆಲ್ಲ ಪಡೆದ್ರೆ ಶಿಕ್ಷಣ ಪಡೆದ ಹಾಗೆ. ಆ ದೃಷ್ಟಿಯನ್ನು ಇಟ್ಕೊಂಡು ನಾವು ಇಲ್ಲೆಲ್ಲವನ್ನು ಕೊಡ್ತಾ ಹೋಗ್ತಾ ಇದ್ದೇವೆ. ಹಾಗೇನೆ ಜೊತೆಯಲ್ಲಿ ಈಗೇನು ಒಂದು ಕಾಂಪಿಟೇಷನ್ಸ್ ನಡೀತಾ ಇದೆ, ಕಾಂಪಿಟೇಷನ್ ಯುಗದಲ್ಲಿದ್ದೇವೆ ನಾವು. ಅದಕ್ಕೆ ಸರಿಯಾಗಿ ಏನು ಬೇಕಾಗಿದೆ ಅವೆಲ್ಲವನ್ನೂ ಸಹ ನಾವು ಕೊಡ್ತಾ ಹೋಗ್ತಾ ಇದ್ದೇವೆ. IMO exams ಅನ್ನ ನಾವು ಕಾಂಪಿಟೇಷನ್ ನಡೆಸ್ತೇವೆ, ಇಂಟರ್ನ್ಯಾಷನಲ್ ಮ್ಯಾಥಮೆಟಿಕ್ಸ್ ಒಲಿಂಪಿಯಾಡ್ ಎಕ್ಸಾಮ್ಸ್ ಅನ್ನು ನಡೆಸ್ಕೊಡ್ತಾ ಹೋಗ್ತಾ ಇದ್ದೇವೆ. ಹೆಣ್ಣು ಮಕ್ಕಳ ಸೇಫ್ಟಿಗಾಗಿ ಕರಾಟೆಯನ್ನ ಕಲಿಸ್ತಾ ಇದ್ದೇವೆ. ಮ್ಯಾಥಮೆಟಿಕ್ಸ್ ಅಲ್ಲಿ ನೀವು ಇಂಪ್ರೂವ್ ಆಗಲಿ ಅಂತೇಳಿ ಅಬ್ಯಾಕಸ್ ಅನ್ನ ಕಲಿಸ್ತಾ ಇದ್ದೇವೆ. ಹಾಗೆ ಏನು ಪೋಷಕರ ಆಸೆಗಳಿದೆ, ನಮ್ಮ ಮಕ್ಕಳು JEE ಅಲ್ಲಿ ಸಕ್ಸಸ್ ಆಗಬೇಕು, ನೀಟಲ್ಲಿ ಸಕ್ಸಸ್ ಆಗಬೇಕು ಅಂತಕ್ಕಂಥದ್ದು, ಆ ಉದ್ದೇಶವನ್ನು ಇಟ್ಕೊಂಡು ಸಹ ನಾವು 6ನೇ ತರಗತಿಯಿಂದ 9ನೇ ತರಗತಿವರೆಗೆ JEE ಹಾಗೂ ನೀಟ್ ಫೌಂಡೇಶನ್ ಕೋರ್ಸ್ಗಳನ್ನ ಕೊಡ್ತಾ ಇದ್ದೇವೆ. ಈ ಯಾವ ಎಲ್ಲ ಕೋರ್ಸ್ಗಳನ್ನ ಕೊಡ್ತಾ ಇದ್ದೇವೆ, ಇವು ಯಾವುದೂ ಸಹ ಯಾವುದನ್ನು ನಾವು ಫೀಸ್ ತಗೊಳ್ತಾ ಇಲ್ಲ. ನನಗೆ ನಮ್ಮ